ಸ್ನೇಹಿತರೆ ನಮಸ್ಕಾರ. ನಮ್ಮ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ನಂಗಲಿಯಿಂದ ಹೆಬ್ಬಣಿ ಸುನಪಕುಂಟೆ ಮಾರ್ಗ ಮಧ್ಯದಲ್ಲಿ ನಡೆದಿರುವ ಘಟನೆ ಇದು. ನಮ್ಮ ಕೋಲಾರ ಜಿಲ್ಲೆ ಅಂತ ಅಲ್ಲ, ಎಲ್ಲ ಕಡೆ ಏನಾಗ್ತಿದೆ, ನಮ್ಮ ರೈತರು ಏನ್ ಮಾಡ್ತಾರೆ, ಕಾಳು ಬೇರ್ಪಡಿಸೋದಕ್ಕಾಗಿ ಈ ರೀತಿ ರಸ್ತೆಯಲ್ಲೆಲ್ಲ ಹಾಕಿರ್ತಾರೆ. ಇಲ್ಲಿ ನಡೆದಿರುವ ಘಟನೆ ಏನಂದ್ರೆ, ಈ ರಸ್ತೆಯಲ್ಲಿ ಹುರುಳಿ ಹಾಕಿದ ಪರಿಣಾಮ ಆ ಒಂದು ಹೀಟ್ ಜಾಸ್ತಿ ಇರುತ್ತೆ. ಅದ್ರ ಮೇಲೆ ಕಾರು ಹೋಗಿದ ತಕ್ಷಣ ಅಲ್ಲಿ ಬೆಂಕಿ ಹೊತ್ಕೊಂಡಿದೆ. ಕಾರು ಸಂಪೂರ್ಣ ಭಸ್ಮವಾಗಿರೋದನ್ನ ನೀವು ನೋಡ್ಬೋದು. ನಮ್ಗೆಲ್ಲ ಗೊತ್ತೇ ಇದೆ, ಕಣ ಸಂಸ್ಕೃತಿ ಅನ್ನೋದು ಇತ್ತೀಚೆಗೆ ಮರೆಯಾಗ್ತಾ ಇರೋದು. ಆದ್ರೆ ದಯವಿಟ್ಟು ಈ ರೀತಿ ಕಾಳುಗಳನ್ನ ಬೇರ್ಪಡಿಸೋದಕ್ಕಾಗಿ ಒಂದು ಜಾಗವನ್ನ ನಿಗದಿ ಮಾಡಿಕೊಂಡು ಅಲ್ಲಿ ಮಾಡಿದ್ರೆ ತುಂಬಾ ಉತ್ತಮ. ನಮ್ಗೆಲ್ಲ ಗೊತ್ತೇ ಇದೆ, ಟೂ ವೀಲರ್ಸ್ ಆಗಿರ್ಬೋದು, ಸ್ಕಿಡ್ ಆಗಿ ಬಿದ್ದಿರೋದು, ಕಾರು ಈ ರೀತಿಯಾಗಿ ಬೆಂಕಿ ಹೊತ್ಕೊಂಡಿರೋದು ತುಂಬಾನೇ ಆಗಿವೆ ಈ ರೀತಿ ಕಾಳನ್ನ ರಸ್ತೆಯಲ್ಲಿ ಹಾಕಿರೋದ್ರಿಂದ. ಆದ್ರಿಂದ ಇದಕ್ಕೆ ಅಂತ ಬೇರೆ ಜಾಗ ನಿಗದಿಪಡಿಸ್ಕೊಳ್ಳಿ, ರಸ್ತೆಯಲ್ಲಿ ದಯವಿಟ್ಟು ಹಾಕ್ಬೇಡಿ. ನಾನು ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡ್ತಾ ಇಲ್ಲ, ಆದ್ರೆ ದಯವಿಟ್ಟು ನಮ್ಮಿಂದ ಇನ್ನೊಬ್ರಿಗೆ ಕಷ್ಟ ಆಗ್ಬಾರ್ದು, ತೊಂದರೆ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ದಯವಿಟ್ಟು ಈ ವಿಡಿಯೋ ಹೆಚ್ಚು ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.